ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಏಳನೇ ವೇತನ ಆಯೋಗದ ಅನುಸಾರ ಡಿ ಎ ಕ್ಯಾಲ್ಕುಲೇಷನ್ಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿ ನೀಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಯಾಕೆಂದರೆ ಭಾಳಷ್ಟು ಜನ ಸ್ನೇಹಿತರು ಈ ಒಂದು ಡಿ ಎ ಕ್ಯಾಲ್ಕುಲೇಷನ್ ಬಗ್ಗೆ ತುಂಬ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ, ಗೊಂದಲಗಳನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆಂದರೆ ಮೂವತ್ತೊಂದು ಪರ್ಸೆಂಟ್ ಡಿ ಎನ್ನು ಮರ್ಜ್ ಮಾಡಿದ ನಂತರದಲ್ಲಿ ಉಳಿದಂಥ ಡಿ ಎ ಎಷ್ಟು ಉಳಿಯುತ್ತೆ, ಹಾಗಾದರೆ ಎಷ್ಟು ಈಗ ಪ್ರೆಸೆಂಟ್ ಅನ್ವಯ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಆ ಒಂದು ಗೊಂದಲಗಳಿಗೆ ಪರಿಹಾರ ನೀಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ನೋಡಿ, ಈ ವೇತನ ಆಯೋಗದ ವರದಿಗೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಒಂದು ನಾಲ್ಕು ತಿಂಗಳ ಹಿಂದೆಯೇ ಒಂದು ವಿಡಿಯೋವನ್ನು ಕೂಡ ನಾನು ಮಾಡಿದ್ದೆ. ಯಾವ ರೀತಿಯಲ್ಲಿ ಒಂದು ಫಿಟ್ಮೆಂಟನ್ನು ನಿಗದಿಗೊಳಿಸ್ತಕ್ಕಂಥದ್ದು ಹೇಗೆ, ಒಂದು ಬೇಸಿಕ್ಕನ್ನು ಆಧಾರವಾಗಿ ಇಟ್ಕೊಂಡು ಅಂತೇಳಿ. ಅದರಲ್ಲಿ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎನ್ನು ಕೊಡಲಾಗುತ್ತೆ ಅಂತೇಳಿ ಹೇಳಿದ್ದು ಭಾಳಷ್ಟು ಜನರಿಗೂ ಕೂಡ ಅದರ ಸ್ವಲ್ಪ ಗೊಂದಲ ಉಂಟಾಗಿತ್ತು, ಯಾವ ರೀತಿ ಅಂತೇಳಿ. ನೋಡಿ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಕೇಂದ್ರ ಸರ್ಕಾರ ಮಂಜು ಮಾ ಮಂಜೂರು ಮಾಡುವ ಶೇಕಡ ಒಂದರಷ್ಟಕ್ಕೆ ಪಾಯಿಂಟ್ ಏಳು ಎರಡು ಎರಡರಷ್ಟು ರಾಜ್ಯ ಸರ್ಕಾರವು ನೀಡಬೇಕು ಅಂತೇಳಿ ವೇತನ ಆಯೋಗದ ವರದಿಯಲ್ಲಿ ಹೇಳಲಾಗಿದೆ. ಸೊ ಅಲ್ಲಿಗೆ ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಒಂದು ಯೋ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂವತ್ತೊಂದು ಪರ್ಸೆಂಟ್ ಡಿ ಎಯನ್ನು ಮೂವತ್ತೊಂದು ಪರ್ಸೆಂಟ್ ಡಿ ಎಯನ್ನು ಇದ್ರ ಜೊತೆಗೆ ನಮ್ಮ ಬೇಸಿಕ್ ಜೊತೆಗೆ ಮರ್ಜ್ ಮಾಡಲಾಗುತ್ತೆ. ನಂತರ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ನಷ್ಟು ಫಿಟ್ಮೆಂಟನ್ನು ನೀಡಲಾಗುತ್ತೆ ಅಂತ ವರದಿ ಹೇಳಿದೆ. ಅಲ್ಲಿಗೆ ಸೊ ಜುಲೈನಲ್ಲಿ ನಾವು ಮೂವತ್ತೊಂದು ಪರ್ಸೆಂಟ್ ಡಿ ಎ ಅಂತಂದರೆ ಆ ಮೂವತ್ತೊಂದು ಪರ್ಸೆಂಟ್ ಜು ಎರಡು ಸಾವಿರದ ಇಪ್ಪತ್ತೆರಡರ ಜುಲೈನಿಂದ ಡಿಸೆಂಬರ್ವರೆಗೆ ಇದ್ದಂಥ ಒಂದು ಡಿ ಎ ಏನಾಗಿದೆ, ಈ ಮೂವತ್ತೊಂದು ಪರ್ಸೆಂಟ್ ಒಳಗಡೆ ಬಂದುಬಿಟ್ಟಿದೆ. ನಂತರದಲ್ಲಿ ಹಂಗಾರೆ ಉಳ್ಕೊಂಡದ್ದು ಯಾವುದು? ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ಟು ಜೂನು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಟು ಡಿಸೆಂಬರು ಎರಡಾಯಿತು. ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿಯಿಂದ ಜೂನ್ವರೆಗೆ, ಅಲ್ಲಿಗೆ ಈ ಮೂರು ಡಿ ಎಗಳು ಉಳ್ಕೊಂಡು ಈ ಮೂರು ಡಿ ಎಗಳು ಕೂಡ ಕೇಂದ್ರ ಸರ್ಕಾರ ಶೇಕಡ ನಾಲ್ಕರಷ್ಟು ನೀಡಲಾಗಿದೆ. ಅಲ್ಲಿಗೆ ಒಟ್ಟು ಎಷ್ಟಾಯಿತು? ಹನ್ನೆರಡು ಪರ್ಸೆಂಟ್ ಡಿ ಎಗೆ ಸಂಬಂಧಪಟ್ಟಂತೆ ಹನ್ನೆರಡು ಪರ್ಸೆಂಟ್ ಡಿ ಎಗೆ ಸಂಬಂಧಪಟ್ಟಂತೆ point seven two two percent ಹನ್ನೆರಡು ಪರ್ಸೆಂಟ್ ಡಿ ಎಲ್ಲಿ ಪಾಯಿಂಟ್ ಸೆವೆನ್ ಟು ಟು ಪರ್ಸೆಂಟನ್ನು ಕಂಡುಹಿಡಿದ್ರೆ ಎಷ್ಟು ಬರುತ್ತೆ ಅಂತಕ್ಕಂಥದ್ದು ಅದು ಈಗಿನ ಡಿ ಎ ಆಗಿರುತ್ತೆ. ಇಲ್ಲಿ ಸಬ್ ಸಪ್ರೇಟಾಗಿ ನೀಡಲಾಗಿದೆ. ಎರಡು ಪರ್ಸೆಂಟು ಎರಡು ಪಾಯಿಂಟು ಎಂಟು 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 ಎರಡು ಪಾಯಿಂಟ್ ಎಂಟು ಎಂಟು ಎರಡು ಪಾಯಿಂಟ್ ಎಂಟು ಎಂಟು, ಅಥವಾ ನಾವು ಡೈರೆಕ್ಟಾಗಿ ನಾಲ್ಕು ಮೂರಲ ಹನ್ನೆರಡು ಹನ್ನೆರಡು ಎಂಟು ಸೆವೆನ್ ಟು ಟು ಒಂದು ಪರ್ಸೆಂಟ್ ಡಿ ಎಗೆ ಕೇಂದ್ರ ಸರ್ಕಾರ ಇರ್ತಕ್ಕಂಥ ಒಂದು ಪರ್ಸೆಂಟ್ ಡಿ ಎಗೆ ಪಾಯಿಂಟ್ ಸೆವೆನ್ ಟು ಟು ಪರ್ಸೆಂಟ್ನಷ್ಟು ರಾಜ್ಯ ಸರ್ಕಾರ ಕೊಡಬೇಕು ಅಂತ ಹೇಳಲಾಗಿದೆ. ಹಾಗಾಗಿ ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ಒಂದರಿಂದ ಒಟ್ಟು ಮೂರು ಡಿ ಎಗಳು ಅಂದರೆ ನಾಲ್ಕು ನಾಲ್ಕು ಎಂಟು ಹನ್ನೆರಡು ಪರ್ಸೆಂಟ್ ಡಿ ಎ ಆಗುತ್ತೆ. ಹನ್ನೆರಡು ಪರ್ಸೆಂಟ್ ಡಿ ಎಗೆ ಪಾಯಿಂಟ್ ಸೆವೆನ್ ಟು ಟು ಪರ್ಸೆಂಟನ್ನು ಕಂಡುಹಿಡಿದ್ರೆ ಅದು ಎಂಟು ಪಾಯಿಂಟ್ ಆರು ಪರ್ಸೆಂಟ್ ಬರುತ್ತೆ. ಹಾಗಾಗಿ ಎಂಟು ಪಾಯಿಂಟ್ ಐದು ಪರ್ಸೆಂಟನ್ನು ಈ ರೀತಿ ಈ ಬಾರಿಯ ಒಂದು ಮೂಲ ಮೂಲ ವೇತನದಲ್ಲಿ ಎಂಟು ಪರ್ಸೆಂಟ್ ಡಿ ಎನ್ನು ಸೇರಿಸಲಾಗುತ್ತೆ ಅಂತೇಳಿ ನಾನು ಹಿಂದಿನ ನಾಲ್ಕು ತಿಂಗಳ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕ್ಲಾರಿಫಿಕೇಷನ್ ಇದಾಗಿದೆ. ಹಾಗಾಗಿ ಈಗ ನಮಗೆ ಎಂಟು ಪಾಯಿಂಟ್ ಐದು ಅಥವಾ ಎಂಟು ಪಾಯಿಂಟ್ ಆರು ಅಥವಾ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎ ತುಟ್ಟಿ ಭತ್ಯೆಯನ್ನು ನಮ್ಮ ಮೂಲ ವೇತನದ ಜೊತೆಯಲ್ಲಿ ನಾವು ಸೇರಿಸ್ಕೋಬೇಕಾಗತ್ತೆ. ಇದಿಷ್ಟು ಮಾಹಿತಿ ಒಂದು ಡಿ ಎ ಕ್ಯಾಲ್ಕುಲೇಷನ್ಗೆ ಸಂಬಂಧಪಟ್ಟಂತೆ ಇದ್ದಂಥ ಗೊಂದಲಿಗೆ ಗೊಂದಲಕ್ಕೆ ಪರಿಹಾರವನ್ನು ನೀಡಿದ್ದೇನೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.